ಇಂದಿನ ಸಚೇತನ ಕ್ಯಾಲೆಂಡರ್ನ ಚಟುವಟಿಕೆ ಸಂವಿಧಾನ ದಿನಾಚರಣೆ. ಸಂವಿಧಾನದ ಹಿನ್ನೆಲೆ: ಭಾರತವು ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಸ್ವತಂತ್ರವಾದ ನಂತರ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಕರಡು ಸಮಿತಿಯನ್ನು ನೇಮಿಸಲಾಯಿತು. ಈ ಸಮಿತಿಯನ್ನು ಸಂವಿಧಾನ ಕರಡನ್ನು ಸಿದ್ಧಪಡಿಸಿ ನವೆಂಬರ್ ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೇಳರಂದು ವಿಧಾನಸಭೆಯಲ್ಲಿ ಮಂಡಿಸಿತು. ಇದನ್ನು ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಅಂಗೀಕರಿಸಲಾಯಿತು ಮತ್ತು ಅನೇಕ ಮತ್ತು ಅನೇಕ ತಪ್ ಅನೇಕ ತಪ್ ಅನೇಕ ಪರಿಷ್ಕರಣೆ ಮತ್ತು ತಿ- ತಿದ್ದುಪಡಿಗಳಿಂದ ಭಾರ್- ಭಾರತದ ಸಂವಿಧಾನ ಭಾರತದ ಸಂವಿಧಾನವನ್ನು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಲಾಹೋ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿಶ್ ಅದ್- ಅಧಿವೇಶನವು ಲಾಹೋರಿನಲ್ಲಿ ನಡೆಯಿತು. ಆ- ಲಾಹೋರಿನಲ್ಲಿ ನಡೆ ನಡೆದ ಅದ್- ಅಧಿವೇಶನದಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು. ಈ ಕಾರಣಕ್ಕಾಗಿ ಸ್ವಾತಂತ್ರ್ಯದ ನಂತರ ಸಂವಿಧಾನವನ್ನು ಈ ದಿನದಂದು ಜಾರಿಗೆ ತರಲಾಯಿತು.
ಸಂವಿಧಾನ ನಮ್ಮ ಸಂವಿಧಾನ ಬಗ್ಗೆ ಅರಿವು. ಸ್ವಾತಂತ್ರ್ಯದ ಸ್ವಾತಂತ್ರ್ಯದ ಒಟ್ಟು ಶಬ್ದಗಳ ಸಂಖ್ಯೆ ಒಂದು ಲಕ್ಷದ ನಲವತ್ತಾರು ಸಾವಿರದ ನಾಲ್ಕುನೂರ ಎಂಬತ್ತೈದು. ಸಂವಿಧಾನದ ಒಟ್ಟು ಪುಟಗಳ ಸಂಖ್ಯೆ ನಾಲ್ಕುನೂರ ನಲವತ್ತೆಂಟು. ಸಂವಿಧಾನದ ಒಟ್ಟು ಹಸ್ತಾಕ್ಷರಗಳ ಸಂಖ್ಯೆ ಎರಡು ನೂರ ನಲವತ್ತೆಂಟು. ಸಂವಿಧಾನ ರಚನೆಗೆ ತೆಗೆದುಕೊಂಡ ಸಮಯ ಎರಡು ವರ್ಷ. ಸಂವಿಧಾನದ ತೂಕ ಮೂವತ್ತೆರಡು ಕಿಲೋಗ್ರಾಂ. ಸಂವಿಧಾನ ರಚನೆಗೆ ಖರ್ಚಾದ ಹಣ ಅರವತ್ನಾಲ್ಕು ಲಕ್ಷ. ಸಂವಿಧಾನದ ಮೊದಲ ಸಭೆ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರು. ಸಂವಿಧಾನದ ಜ ತಯಾರಾದ ದಿನ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಸಂವಿಧಾನ ಜಾರಿಗೆ ತಂದಿದ್ದು ಜನವರಿ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು. ಇಂದಿನ ಸಚೇತನ ಕ್ಯಾಲೆಂಡರ್ನ ಚಟುವಟಿಕೆ ಮುಕ್ತಾಯ. ಹೇಳಿದವರು ಏಳನೇ ತರಗತಿಯ ವಿದ್ಯಾರ್ಥಿ.